ಸಾಕು. ಯಾವಾಗ ನೋಡಿ ಒಡೆಯರ ಲೆಕ್ಕಾಚಾರನ ಯಾವಾಗ ವಹಿಸ್ಕೋಬಾರ್ದು ಕಣ್ರಿ. ಯಾಕೆ ಅಂದ್ರೆ ಪೈಸೆ ಪೈಸೆಗೂ ಲೆಕ್ಕ ಕೇಳ್ತಾರೆ. ಹೇಗಾದ್ರೂ ಮಾಡಿ ಅಷ್ಟೋ ಇಷ್ಟೋ ಲಪ್ಟಾಯಿಸೋಣ ಅಂದ್ರೆ ಆಗ್ತಿಲ್ಲ. ನಮ್ಮ ಒಡೆಯರು ತಮ್ಮ ತಮ್ಮನಿಂದ ಹೆಚ್ಚಾಗಿ ನೋಡ್ಕೊಂಡಿದ್ದಾರೆ. ನಮ್ಮಂತ ಬಡವಾರ ಜನಕ್ಕೆ, ನಮ್ಮಂತ ಸಾವಿರಾರು ಜನಕ್ಕೆ ಅಣ್ಣಾಕಿ ದನಿಗಳು, ನೇರ ನುಡಿಗೆ ಹೆಸರಾದವರು. ಅವ್ರು ಚೆಂದಾಗಿರ್ಬೇಕಪ್ಪ. ಆ ವಿಷಯ ಆಗಿರ್ಲಿ. ಆ ಬಾಬುನ್ನ ಹೇಗಾದ್ರೂ ಮಾಡಿ ನನ್ನ ಅರ್ಧಾಂಗಿ ಉಳಿಸಬೇಕು ಅಂದ್ರೆ ಅವಳು ನೋಡಿ ಕುಂಡಿಲ್ಲೇ ಒತ್ತಡ ಹೋಯ್ತಾಳಪ್ಪ. ಏನ್ ಮಾಡೋದು? ಆ ಏನ್ ಬೆಡಗು, ಏನ್ ಭಿನ್ನಾನ, ಕಾಲ್ಗೆಜ್ಜೆಯ ಸದ್ದು, ಒಯ್ ಯಾರಿಂದ ಬಳುಕುವ ಈ ಸೊಂಟ, ಮೀನಿನಂತ ಕಣ್ಣಿನಂತ ಕಣ್ಣುಗಳು, ತೊಂಡೆ ಹಣ್ಣಿನಂತ ತುಟಿಗಳು, ದಾಳಿಂಬೆ ಕಾಳಿನಂತ ಹಲ್ಲುಗಳು, ಪಳಪಳನೆ ಮಿಂಚುವ ಈ ಮಿಂಚಿಗೆ ಒಂದ್ ಸಿಹಿ ಮೂತ್ಕೊಟ್ರೆ ಹೇಗಿರುತ್ತೆ?
ಸಾಕ ಅಷ್ಟೇ ಪಾರ್ಟ್ಸ್ಗಳು, ಉಳಿದ ಪಾರ್ಟ್ಸ್ಗಳು ವರ್ಣನೆ ಮಾಡಲ್ವಾ?
ನೀ ವರ್ಣ ಮಾಡು.
ಲೇ ನೋಡಕ್ ಒಳ್ಳೆ ಕಳ್ ನನ್ ಮಗ ಇದ್ದಂಗಿದ್ಯಾ? ಆ ಏನೋ ನೀನ್ ಮಾತಾಡ್ತಾ ಇರೋದು? ಯಾಕೆ ಹೆಂಗೈತೆ? ಬರಗಾಲದಲ್ಲಿ ಹುಟ್ಟಿರೋ ಬರ್ಗೆಟ್ ನನ್ ಮಗ ಇದ್ದಂಗಿದ್ಯಾ? ನನ್ನ ನೋಡ್ಕೊಂಡ್ ಮಾತಾಡ್ತಾ ಇದೀಯ ಲೇ? ಈ ಬಾಮನ್ ತಂಟೆ ಬರ್ಬೇಡ, ಆಮೇಲೆ ಎಲ್ಲಾನು ಕಳ್ಕೊಂಡು ನುಣ್ಣಗ್ ನಿಂತ್ಕೊಂಡ್ಬಿಡ್ತೀಯ, ಹುಷಾರ್.
ಯವ್ವ ಯವ್ವ, ಏನಂದ್ಯ ಬಿಕ್ನಾಸಿ? ಈ ಊರಿಗೆಲ್ಲ ಒಬ್ಳೆ ಸುಂದಿ ಅಂತ ತಿಳ್ಕೊಂಡೇನೆ. ನಿನ್ನಂತವ್ರನ್ನ ಇವತ್ತು ಇರ್ಬ ಸಮಯ ಕೊಂಡ ಮಾಡ್ತೀಮೋ ಬೇಜಾನ್ ಜನ ನೋಡಿ ಮೇ ಗಂಡ್ ಬಿರಿಯಾನಿ ಹಂಗಾಡ್ಬೇಡ.
ಏನಂದೆ?
ಗಂಡ್
ನನ್ನನ್ನ ಗಂಡು ಬೇರಿ ಅಂತ ಕರಿತಾ ಇದೀಯಾ? ಹೌದು ಕಣೋ, ನನ್ ಗಂಡು ಬೇರಿನ ಕಣೋ. ಏನ ಮಾಡ್ತೀಯ?
ಯವ್ವ ಯವ್ವ ಯವ್ವ, ಏನಂದ್ಯೋ?
ಏನೋ ಮಾಡ್ತೀಯ?
ಯವ್ವ ಯವ್ವ, ಏನೇ ತಾಯಿ ಎಣ್ಣ ನೀನು ಸುಂಟ್ರು ಗಾಳಿ. ನಿಂಗ್ ಜನ್ಮ ಕೊಟ್ಟ ತಾಯಿಗೆ 101 ನಮಸ್ಕಾರ. ಇವಳನ್ನ ಕಟ್ಕೊಂಡ್ ಹೇಗಪ್ಪ ಜೀವನ ಮಾಡೋದು? ಸ್ವಲ್ಪ ನಾರು ನಯ ವಿನಯ ನಾಜುಕು ಅನ್ನೋದೇ ಇಲ್ಲ. ಇವಳು ಕಟ್ಕೊಂಡ್ ಹೇಗಪ್ಪ ಜೀವನ ಮಾಡೋದು?
ಮೂರೇ ದಿನಕ್ಕೆ ಓಡೋಯ್ತೀಯ ನೀನು, ನನ್ನನ್ ಮೇಂಟೈನ್ ಮಾಡಕ್ ಆಗ್ದಲೆ.
ಸಾಕು, ಒಂದಿನ ಮೇಂಟೈನ್ ಮಾಡ್ತಾನಲ್ಲ ಬಿಡು,
ಲೇ, ಈ ಒಂದ್ ದಿನಕ್ಕೆ ಸಾಕಾ? ಅಂದ್ರೆ ಎರಡನೇ ದಿನಕ್ಕೆ ಆಗಲ್ಲ ನಿನ್ ಕೈಲಿ.
ಆಯ್ತದ.
ಲೇ ಮುಂಡದೆ ನೋಡು, ಸುಮ್ನೆ ನನ್ನ ರೋಜ್ಗೆ ಎಬ್ಬಿಸ್ಬೇಡ.
ನೀರ್
ಏನೇ ಇದ್ರು ಮೊಖಕ್ಕೆ ಮೊಖ ಕೊಟ್ಟು ಮಾತಾಡೋದನ್ನ ಕಲಿಯೆ, ಅದು ಕಣೋ ಗಂಡಸ್ತಾನ ಅಂದ್ರೆ. ಲೇ
ನಾನ್ ಗಂಡಸ್ ತನಕ ಸವಾಲ್ ಹಾಕ್ಬಿಟ್ಲು.
ಆ
ಆ ವಿಷಯ ಬಿಟ್ಟಾಕ್ರೆ ಮೊಗಕ್ಕೆ ಮೊಗ ಕೊಟ್ಟು ಮಾತಾಡಕ್ಕಿಂತ ಕಿಸ್ಕೆ ಕಿಸ್ ಕೊಟ್ಟು ಮಾತಾಡ ಹೇಗಿರುತ್ತೆ?
ಆ ಬಾಯಲ್ಲಿರೋ ಹಲ್ಲೆಲ್ಲ ಉದುರೋಯ್ತದೆ. ಮರ್ಯಾದೆಯಾಗಿ ಸುಮ್ನೆ ಬಂದಾರಿ ಸುಂಕ ಇಲ್ಲ ಅಂತ ಹೋಯ್ತಾರ ಇಲ್ಲಿಂದ. ಬಂದ್ಬಿಟ್ಟ ಇಲ್ಲಿ ದೊಡ್ಡದಾಗಿ ಮಾತಾಡೋದಿಕ್ಕೆ.
ಸೇನಾ
ಬಾಮ ಇಲ್ಲಿ ಅಂತ ನಿನ್ನ ನೋಡ್ಕೊಂಡು ಏನ್ಲಾ ಗೋವಿಂದ, ಮುಖಕ್ಕೆ ಮಂಗಾರತಿ ಮಾಡಿಸ್ಕೊಂಡ್ ಕಾಣುತ್ತೆ. ಲೇ ಬಾಮ, ಈ ಗೋವಿಂದ ನಿನ್ನ ಹತ್ರ ಲವ್ ಗಿವ್ ಅಂತ ರೀಲ್ ಬಿಡ್ತಿಂದ ಏನು?
ಹಾ ಬಾ ಇಲ್ಲಿ, ನೀನು ಒಬ್ನೇ ಕಮ್ಮಿ ಆಗಿದ್ದು, ನನ್ನೊಂದು ಎಲ್ಲಿಡ್ಲಿ ಅನ್ಕ ಬಂದ್ಬಿಟ್ಟ ಆತಾಗೆ.
ಎಲ್ಲಾರ ಅಂತ ಇಟ್ಕೋ ಕೊಡಕ್ ಕೊಟ್ಟಿದೆ, ಎಲ್ಲಾರ ಇಟ್ಕೊಂಡ್ರ ಇಲ್ಲ ಇಟ್ಕೊ ಅಂದೆ,
ಅದ್ ಸರಿ. ಆ ಏನ? ಅದೇ ಅದೇ ಕೊಡು, ಅದ ಬೀಚ್ ಕೊಡತ್ತಾಗೆ, ಬೀಚ್ ಕೊಟ್ಬಿಡತ್ತಾಗೆ, ಕೊಟ್ ಕಳಿಸ್ತೀನಿ ನಿನ್ ಕೈಲಿ ಇಟ್ಕೊಳ್ಳಿ ಅವನು.
ಕೊಟ್ನಲ್ಲ.
ಲೋ ಅಲ್ಲ ಕಣೋ, ನನ್ನ ನಾಯಿ ಅವನ್ ವಿಷಯ ಹಂಗಿರ್ಲಿ, ನೀನ್ ನನ್ನ ಯಾಕೆ ಹುಡುಕ್ತಾ ಇದ್ದೆ?
ಅದೇನ್ ಕೇಳ್ತೀಯ ಬಾಮ, ನೀನು ನಮ್ಮ ಆಸ್ಪತ್ರೆಗೆ ಬಂದು ಹೋಗ್ತವಿಂದ ನಿನ್ನದೇ ನೆನಪುಗಳು, ಎಲ್ಲೆಲ್ಲೂ ನೀನೆ, ನನ್ನ ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ. ಕಣ್ಮುಚ್ಚಿ ಬಿಟ್ಟಿದ್ರೆ ಸುತ್ತ ಕತ್ತಲು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಬಮ್ಮ, ನಿನ್ನ ಹುಡ್ಕೊಂಡ್ ಬಂದ್ಬಿಟ್ಟೆ.
ಕನ್ಸಲ್ಲೂ ನಾನೇ, ಮನ್ಸಲ್ಲೂ ನಾನೇ. ಬೆಳಗ್ಗೆ ಇದಕ್ಕೆ ಹೋಗುವಾಗ ಅಲ್ಲಿ ನೆನ್ಪರಲ್ವೇ?
ಅವಾಗ್ಲೂ ನೆನ್ಪಾಯ್ತು, ಅವನ್ನೆಲ್ಲ ಹೇಳಕಂದ್ರೆ ಜನಗಳು ಕೂತಿರುವ ಇಲ್ಲಿ.
ಅಯ್ಯಯ್ಯಯ್ಯಯ್ಯಯ್ಯೋ, ನಿಮಗೆಲ್ಲ ಹೆಣ್ಣಿಂದು ಹುಚ್ಚಿಡ್ಕೊಬಿಟ್ಟೈತೆ ಕಣೋ, ಅದಕ್ಕೆ ಹಿಂಗ ಆಡ್ತಾ ಇದ್ದೀರಾ. ಅದಕ್ಕೆ ಈಗ ನಾನು ಏನ್ ಮಾಡ್ಬೇಕು ಅಂತ?
ಏನ್ ಮಾಡ್ಬೇಕು ಅಂದ್ರೆ ನೀನ್ ನನ್ನ ಲವ್ ಮಾಡ್ಬೇಕು ಬಮ್ಮ, ನಮ್ ಮನೆ ಬೆಳಕಾಗ್ಬೇಕು.
ಆ
ತಕೊಳ್ಳಪ್ಪ, ಇವನೇ ಬಲ್ ನನ್ ಮಗ ನೇರವಾಗಿ ಬಾಂಬ್ ಸಿಡಿಸಿ ನನ್ನ ಲವ್ ಮಾಡು ಅಂತ ಕೇಳೇ ಬಿಟ್ಟ. ಬಾಮ ಅಸತ್ತಿಂದ ಬಿಡ್ತಿದ್ದಾಳೆ, ಇವಾಗ ಬಿಡೆ.
ಏನೋ ಬಿಡೋದು,
ಅಲ್ಲಿ ಬಿಡು ಇಲ್ಲ
ಬಿಡ್ತಾರೆ ಬಿಡ್ತಾರೆ. ಏ ಅಲ್ಲ, ಹೆಣ್ಣು ಅಂತಂದ್ರೆ ಅಂಗಡಿಲಿ ಸಿಗೋ ಹಣ್ಣು ಅಂತ ತಿಳ್ಕೊಂಡಿದೀರಾ? ಲೇ, ಈ ಬಾಮನ್ ವಿಷಯ ನಿಮಗಿನ್ನೂ ಗೊತ್ತಿಲ್ಲ. ಎಂತೆಂತ ಗಂಡ ಐಕ್ಳನ್ನೇ ಬಿಟ್ಟಿಲ್ಲ ಕಣ ನಾನು, ಇನ್ನು ನಿಮ್ಮಿಬ್ರನ್ ಬಿಡ್ತೀನಾ?
ನೀನು
ಕೇಳ್ದಿಲ್ಲ ಗೋವಿಂದ, ಈ ಊರಲ್ಲಿ ಇವಳು ಯಾವ ಗಂಡೆಕ್ಳು ಬಿಟ್ಟಿಲ್ವಂತೆ.
ಯಾವನವ್ ನನ್ಗೆ ಗೊತ್ತಿಲ್ಲ.
ಹಾಗಾದ್ರೆ ಎಷ್ಟ್ ಮನೆ ಹಾಳು ಮಾಡಿರ್ಬೇಕು. ಅದೇ ಹುಚ್ಚಿಡ್ಕೊಂಡು ಹೋದ ವರ್ಷ ನಾನು ನಾಟಕಕ್ಕೆ ಸೇರ್ಬಿಟ್ಟಿನ, ಇದೇ ಹುಚ್ಚಿಡ್ಕೊಂಡು ಈಗ್ಲೂ ಸೇರವತ್ತಾಗೋಗದೆ ಕಣ ನನ್ನ.
ಹಾಲ್ ಕುಡಿದ ಮಕ್ಳೇ ಬಗ್ಗಲ್ಲ, ಇನ್ ಇಸ ಕುಡಿದ ಮಕ್ಳು ಬಗ್ತಾರನೋ. ಇವಳು ಬೇರೆಯವ್ರ ಮನೆ ಹಾಳು ಮಾಡಿದ್ರೆ ಆ ದೇವ್ರು ಸುಮ್ಗಿರ್ತಾನೋ, ಇವಳ್ಗೊಂದ್ ಗತಿ ಕಾಣಿಸೇ ಕಾಣಿಸ್ತಾನ.
ಅಯ್ಯಯ್ಯೋ, ನಾನೇ ಒಂದ್ ಮಾತಾಡಿದ್ರೆ ಇವೆರಡೇ ಒಂದ್ ಮಾತಾಡ್ತಾ ಇದಾವಲ್ಲ, ಏನ್ ಮಾಡೋದು? ಏ ನೋಡಿ, ನಾನೇನೋ ಮಾತಾಡಿದ್ರೆ ನೀವೇನೋ ಅರ್ಥ ಮಾಡ್ಕೊಂಡು ಬೇರೆ ಬೇರೆ ಏನೋ ಮಾತಾಡ್ತಾ ಇದ್ದೀರಾ. ಸುಮ್ನೆ ಬಾಮನ್ ಹೆಸರಿಗೆ ಕಳಂಕ ತರ ಕೆಲ್ಸ ಮಾಡ್ಬೇಡಿ, ಆಮೇಲೆ ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ.
ಸತ್ಯ ಸಾವಿತ್ರಿ, ಸಕ್ಕು ಬಾಯಿ, ರಾಮಾಯಣ ಸೀತೆ, ಇವ್ಳಿಗೆ ಕೆಟ್ಟ ಹೆಸರು ಬಂದ್ಬಿಡಂತೆ. ಏ ಬಾಮ, ಈ ಗೋಮಿನ ಕೆಪಾಸಿಟಿ ತಿಳಿದ್ರೆ ನೀನು ತಲೆ ಕೆರ್ಕೊಂಡ್ ಕುರ್ಕೊಂಡ್ ಮಾಡಕ್ ಹೋದೆ. ನಾನ್ ಬಿಟ್ಬಿಡ್ತೀನ? ನನ್ನ ಹತ್ರ ಏನಿದ್ರು ಲೆಕ್ಕಾಚಾರ
ಆಹಾ, ಸಿಕ್ ಸಿಕ್ ಹೆಣ್ಮಕ್ಳನ್ನೆಲ್ಲ ಚುಡಾಯಿಸೋದೇ ನಿನ್ ಲೆಕ್ಕಾಚಾರನಾ?
ಇಲ್ಲ ಇಲ್ಲ, ಹುಡುಗರು ಗುರಿ ಒಂದೇ. ನೀ ನಂಗೆ ಲೈಫ್ ಪಾರ್ಟ್ನರ್ ಆಗ್ಬಿಟ್ರೆ ಮುಗೀತು. ಲೇ ಸೀನಾ, ಇವಳ ಕಂಡದ ನೋಡತ್ತೇನೆ.
ಹೌದು ಹೌದು. ಲೇ ಬಾಮ, ನೀನು ನನ್ನ ಜನ್ಮದ ಜೋಡಿ ಆಗ್ಬಿಟ್ರೆ ಈ ಗೋವಿಂದ ನಿನ್ನ ತಲೆ ಎತ್ತು ನೋಡಲ್ಲ ಅಲ್ವೇನೋ ಗೋವಿಂದ?
ಏನ? ಆ
ಹೌದು ಬಿಡು.
ಇಬ್ರು ಸರಿಯಾಗಿ ಈಟಕ್ ಬಂದ್ಬಿಟ್ಟಿದೀರಾ. ಅದಕ್ಕೆ ಒಂದ್ ಎಣ್ಣೆ ನೋಡಿದ್ರು ನಿಮಗೆ ರತಿ ತರ ಕಾಣಿಸ್ತಾ ಇರ್ಬೇಕು ಅಂತ ಕಾಣುತ್ತೆ.
ಬರಗಾಲ ಅಲ್ವಾ?
ಅದಕ್ಕೇನೆ ಲೇ ನೋಡಿ, ಸುಮ್ನೆ ನನ್ ಪಾಳಿ ನನ್ನ ಬಿಟ್ಬಿಡಿ. ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿದ್ನ ಏನೋ, ಹೋಗಿ ಹೋಗಿ ಇವೆರಡು ಮಂಗಗಳು ಅಟ್ಕಾಯಿಸ್ಕೊಂಡ್ಬಿಡು. ಬಿಡ್ರ ನನ್ ದಾರಿನ.
ನಿಂತ್ಕೋ
ಯಾಕ್ ಬಾಮ ಮೆತ್ಗಾಗ್ಬಿಟ್ಟೆ? ನಿನ್ನ ಧೈರ್ಯವಂತೆ ಗೈ ಅಂತ ತಿಳ್ಕೊಂಡಿದ್ದೆ, ನೀನು ಟುಸ್ ಆಗ್ಬಿಟ್ಟಿಲ್ಲನೆ ನೋಡು ಬಾಮ.
ನೋಡು ಬೊಮ್ಮ, ನಮ್ಮಿಬ್ರಲ್ಲಿ ಯಾರಾದ್ರೂ ಒಬ್ರನ್ನ ಒಪ್ಕೊಂಡು ಮದ್ವೆ ಆಗು, ಯಾರಾದ್ರೂ ಒಬ್ರು ಸುಮ್ನಾಗ್ಬಿಡ್ತೀವಿ.
ಆಗ್ಬಿಡ್ತೀರ ಸುಮ್ನೆ, ಅಲ್ಲಿ ಬಿಡ್ಬೇಡ ನೀನು.
ಅವನ್ನಂತೂ ಆಗ್ಬೇಡ, ನನ್ನೇ ಆಗು,
ಏ, ನಿಮ್ಮಿಬ್ರು ಮಧ್ಯೆ ಏನಾದ್ರೂ ಸಿಗಾಕೊಂಡ್ರೆ ಹೆಣ್ಣಾಗೋ ಪರಿಸ್ಥಿತಿನೇ ನನ್ಗೂ ಆಗೋದು. ಯಾವ್ದೇ ಕಾರಣಕ್ಕೂ ನಿಮ್ಮಿಬ್ರ ಹತ್ರ.
ನನ್ನಾಗು ಬೊಮ್ಮ. ನಿಂತ್ಕೋ ಬೊಮ್ಮ, ನಾನು ಬರ್ತೇನೆ.
ಬಾಮ ಮೇಡಮ್ ಬಾಮ, ನಿನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಧನೆ. ನಿನ್ನ ಒಂದೊಂದು ಮಾತುಗಳನ್ನ ಹೃದಯನ ತಟ್ಟಿ ಜೋಗುಳಾಡ್ತಿದೆ. ಮದುವೆ ಅಂತ ಆದ್ರೆ ನಿನ್ನೆ ಅಂತ ಫಿಕ್ಸ್. ನೀ ಗಂಡ್ಬಿರಿ ಅಲ್ಲ, ನನ್ನ ಹೃದಯದ ನಾಡಿ ಮಿಡಿತ. ಈ ಗೋಮಿನ ಕೆಡೆಗಣಿಸಬೇಡ. ನೀನೇ ನನ್ನ ಮನರಾಣಿ, ನಾನೇ ನಿನ್ನ ಮನ್ಮಥ ರಾಜ.